ನೀವೆಲ್ಲರೂ ನಿಮ್ಮ ಮನೆ ಮಗಳು ಅಂತ ಪ್ರೀತಿಸೋರು. ಸೊ ಸ್ಮಾಲ್ ಸ್ಕ್ರೀನ್ ಹೀರೋಯಿನ್ ಅಲ್ಲ ಈಗ ಇವರು, big screen heroine. For the first movie Yash ಅವರ ತಾಯಿ ಅವರ ಪ್ರೊಡಕ್ಷನ್ನಲ್ಲಿ ಬರ್ತಿದ್ರ, ಪಿ ಎ ಪ್ರೊಡಕ್ಷನ್ ಅಲ್ವಾ?
ಆರ್ಟಿಸ್ಟ್ ಅಂತ ಬಂದಾಗಲೂ Prithvi Ambar sir, Gopal Deshpande sir, Rajesh Natrang sir, so ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಜೊತೆ ನನಗೆ ಅವಕಾಶ ಬಂದಾಗ ಬೇಡ ಅನ್ನೋ ತಪ್ಪಾಗತ್ತೆ ಅಂತ ಹೇಳಿ ಸಿನಿಮಾ ಒಪ್ಕೊಂಡೆ.
ಅದರಲ್ಲಿ ಸ್ಟೇಟ್ ಅಲ್ಲ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ನ ಬಿಟ್ಟು ಈ ಕಲಾಕ್ಷೇತ್ರಕ್ಕೆ ಒಲವು ಹೇಗೆ ಬಂತು?
It was all written. ನಾನು ಲೀಡ್ ಆ್ಯಕ್ಟ್ರೆಸ್ ಆಗಿ ಸಿಕ್ತು ಆಪರ್ಚುನಿಟಿ. ಸಿನಿಮಾನೂ ಅಷ್ಟೇ, it was not planned.
So ಯಾರು ಹಾಗಾದ್ರೆ ಫೇವ್ರೆಟ್ ಆ್ಯಕ್ಟ್ರೆಸ್ ತಮ್ಮದು?
I am a die hard fan of Yash ಮಾ Yash sir and Radhika ma'am.
So ಹಾಗಾದ್ರೆ ನಿಮ್ಮ ಫ್ಯಾನ್ಸ್ ನಿಮ್ಮನ್ನ ಇನ್ನೇ ಇನ್ಮೇಲೆ ಬರೀ ಬಿಗ್ ಸ್ಕ್ರೀನಲ್ಲಿ ಮಾತ್ರ ನೋಡೋಕೆ ಸಾಧ್ಯನಾ? ಸ್ಮಾಲ್ ಸ್ಕ್ರೀನಿಗೆ ಬರಲ್ವಾ?
ಹಾಗೆ ಅಂತ ಹೇಳೋಕ್ಕಾಗಲ್ಲ, ಸಿನಿಮಾನೇ ಮಾಡ್ತೀನಿ ಅಥವಾ ಸೀರಿಯಲ್ಲೇ ಮಾಡ್ತೀನಿ ಅಂತ ಹೇಳಲ್ಲ.
ಯಶ್ ಅಮ್ಮನ ಮನೆಯಲ್ಲಿ ಕಾವ್ಯ ವೀಕ್ಷಿಸಿ ಸಂಜೆ ಐದು ಮೂವತ್ತಕ್ಕೆ.